ಕನ್ನಡ ಚಿತ್ರರಂಗದ ಐತಿಹಾಸಿಕ ಹಿಟ್ ಚಲನಚಿತ್ರ aptamitra ಬಿಡುಗಡೆಯಾಗಿದ್ದು ಎರಡು ಸಾವಿರದ ನಾಲ್ಕರಲ್ಲಿ. ಅಂದಿನಿಂದ ಇಂದಿನವರೆಗೆ ಈ ಸಿನಿಮಾದಲ್ಲಿ ನಟಿಸಿದ ಚಿತ್ರತಂಡದ ಅನೇಕ ಜನರ ಜೀವನದಲ್ಲಿ ಭಯಾನಕ ತಿರುವುಗಳುಂಟಾದವು. ಲೀಸ್ಟು ದೊಡ್ಡದಿದೆ, ಪೂರ್ತಿ ವಿಡಿಯೋ ನೋಡಿ. ಇವೆಲ್ಲವೂ ಕೇವಲ ಮನಸ್ಸಿನ ಕಲ್ಪನೆಯೇ ಅಥವಾ ನಾಗವಲ್ಲಿಯ ಶಾಪವೇ? ನಿಜವಾಗಿಯೂ ನಾಗವಲ್ಲಿ ಶಾಪ ನೀಡಿದ್ದಾಳಾ ಅಥವಾ ಇದು ಕೇವಲ ಕಾಲ್ಪನಿಕ ನಂಬಿಕೆಯೇ? ನೀವು ನೋಡ್ತಾ ಇದ್ದೀರಿ ಆರ್ ಕೆ ಟಾಕೀಸ್, ಇದು Kannada kasturi. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷತೆ ಇದೆ, ಪೂರ್ತಿ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ವಿಶೇಷ ಸೂಚನೆ: ಈ ವಿಡಿಯೋದಲ್ಲಿ ಯಾರ ಹೆಸರನ್ನು ಬಳಸಲಾಗಿದೆಯೋ ಅವರ ಮನಸ್ಸನ್ನು ನೋಯಿಸುವ ಅಥವಾ ಅವರ ಜೀವನ ಶೈಲಿಯನ್ನು ಹಾಳು ಮಾಡುವ ಉದ್ದೇಶ ನಮಗಿಲ್ಲ. ಅವರು ಜೀವಂತವಾಗಿದ್ದಾಗಲೂ ಮತ್ತು ಮರಣದ ನಂತರ ಅವರಿಗೆ ಅಷ್ಟೇ ಸನ್ಮಾನವನ್ನು ನೀಡಲಾಗಿದೆ. ಧನ್ಯವಾದಗಳು. ಆರ್ ಕೆ ಟಾಕೀಸ್, ಇದು Kannada kasturi. ಬನ್ನಿ ವಿಡಿಯೋ ಶುರು ಮಾಡೋಣ. ದ್ವಾರಕೀಶ್ ಅವರು aptamitra ಚಲನಚಿತ್ರದ ನಿರ್ಮಾಪಕರು. ನಿರ್ಮಿಸುವಾಗ ಹಲವಾರು ಆರ್ಥಿಕ ಹಾಗೂ ಮಾನಸಿಕ ಸವಾಲನ್ನು ಎದುರಿಸಿದ್ದರು. aptamitra ನಿರ್ಮಾಣ ಮಾಡುವ ಮುನ್ನ ದ್ವಾರಕೀಶ್ ಅವರಿಗೆ ಹಲವಾರು ಆರ್ಥಿಕ ಸಂಕಷ್ಟಗಳು ಎದುರಾಗಿದ್ದವು. ಆ ಕಾರಣದಿಂದ ಅವರು ತೀವ್ರ ಆರ್ಥಿಕ ನಷ್ಟಕ್ಕೆ ಒಳಗಾಗಿದ್ದರು. aptamitra ಚಿತ್ರವನ್ನು ನಿರ್ಮಿಸಲು ಹಣಕಾಸಿನ ವ್ಯವಸ್ಥೆ ಮಾಡುವುದು ಅವರಿಗೆ ತುಂಬ ಕಷ್ಟವಾಗಿತ್ತು. ಸಿನಿಮಾ ನಿರ್ಮಾಣಕ್ಕಾಗಿ ದ್ವಾರಕೀಶ್ ತಮ್ಮ ಆಸ್ತಿ ಬಂಡವಾಳ ಹಾಕಬೇಕಾಯಿತು. ಕೆಲವೆಡೆ ದ್ವಾರಕೀಶ್ ತಮ್ಮ ಮನೆಯಲ್ಲಿ ಗಿರವಿ ಇಟ್ಟಿದ್ದರು ಎಂಬ ಮಾತುಗಳು ಕೇಳಿಬರುತ್ತವೆ. ಆರ್ಥಿಕ ಸಮಸ್ಯೆಗಳಿಂದ ಕುಟುಂಬದವರು ಮತ್ತು ಸ್ನೇಹಿತರು ಅವರ ಮೇಲೆ ಆತಂಕ ವ್ಯಕ್ತಪಡಿಸಿದ್ದರು. ಅವರ ಈ ಚಿತ್ರ ಸೋತರೆ ಅವರ ಉದ್ಯಮ ಮತ್ತಷ್ಟು ಕಷ್ಟಕ್ಕೆ ಸಿಲುಕಬಹುದು ಎಂಬ ಭಯ ಎಲ್ಲರಲ್ಲೂ ಇತ್ತು. ಎರಡು ಸಾವಿರದ ದಶಕದ ಕೊನೆಯ ಭಾಗದಲ್ಲಿ ಅವರು ಆರೋಗ್ಯ ಸಮಸ್ಯೆಯನ್ನು ಎದುರಿಸಲು ಶುರು ಮಾಡಿದರು.
ತೂಕ ಹೆಚ್ಚಾಗಿದ್ದು ಡಯಾಬಿಟೀಸ್ ಮತ್ತು ಹೃದಯದ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಿದರು. ಅವರ ಆರೋಗ್ಯದ ಏರುಪೇರುಗಳ ಕಾರಣದಿಂದ ಕನ್ನಡ ಚಿತ್ರರಂಗದಲ್ಲಿ ಅವರ ಸಕ್ರಿಯತೆ ಕಡಿಮೆಯಾಯಿತು. aptamitra ನಂತರ ದ್ವಾರಕೀಶ್ ಅವರ ಆರ್ಥಿಕ ಪರಿಸ್ಥಿತಿ ಹಾನಿಯಿಂದ ಮತ್ತೆ ಚೇತರಿಸಿಕೊಂಡರೂ ಅವರ ಆರೋಗ್ಯ ಸಮಸ್ಯೆಗಳು ಮತ್ತು ಚಲನಚಿತ್ರದ ಕ್ಷೇತ್ರದಲ್ಲಿ ಬದಲಾವಣೆಗಳು ಅವರ ಮೇಲೆ ಅಪಾರ ಪ್ರಭಾವ ಬೀರಲು ಶುರು ಮಾಡಿದವು. ಆದರೆ ಅವರು ಸಿನಿಮಾದ ಮೇಲಿನ ಪ್ರೀತಿ ಮತ್ತು ಹೋರಾಟಗಾರರ ಮನೋಭಾವದಿಂದ ತಮ್ಮ ಜೀವನವನ್ನು ಕಷ್ಟದಲ್ಲೇ ಸಾಗಿಸಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ಹದಿನಾರರಂದು ಹಿರಿಯ ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್ ಅವರು ನಿಧನರಾದರು. ಕನ್ನಡ ಚಿತ್ರರಂಗದಲ್ಲಿ ದ್ವಾರಕೀಶ್ ಅವರ ನಟ, ನಿರ್ಮಾಪಕ ಮತ್ತು ನಿರ್ದೇಶಕರಾಗಿ ಮಹತ್ವದ ಕೊಡುಗೆಯನ್ನು ನೀಡಿದ್ದರು. ಅವರ ನಿಧನವು ಚಿತ್ರರಂಗಕ್ಕೆ ಅಪಾರ ಕಷ್ಟ ನೀಡಿತು. aptamitra ಚಲನಚಿತ್ರವನ್ನು ನಿರ್ಮಾಣ ಮಾಡಿದ ಇಪ್ಪತ್ತು ವರ್ಷಗಳ ನಂತರ ಅವರು ತಮ್ಮ ಜೀವನದಲ್ಲಿ ಕಷ್ಟಪಡುತ್ತಲೇ ಜೀವತ್ಯಾಗ ಮಾಡಿದರು. ಆಗ ಅವರಿಗೆ ಎಂಬತ್ತೊಂದು ವರ್ಷ. ನಟಿ ಸೌಂದರ್ಯ ಹೆಸರಿಗೆ ತಕ್ಕ ಹಾಗೆ ಸೌಂದರ್ಯವತಿ. ತಮ್ಮ ಚಲನಚಿತ್ರದ ಬದುಕನ್ನು ತೆಲುಗು ಚಲನಚಿತ್ರದಲ್ಲಿ ಶುರು ಮಾಡಿದ್ದರಿಂದ ಅಲ್ಲಿ ಉಳಿದಿದ್ದೇ ಹೆಚ್ಚು. ಆದರೆ ಮಾತನಾಡುವ ವಿಷಯಕ್ಕೆ ಬಂದರೆ ಅಪ್ಪಟ ಕನ್ನಡತಿ. ಮಾಡಿರುವ ಎ ಬೆರಳು ಎಣಿಕೆಯಷ್ಟು ಕನ್ನಡ ಚಲನಚಿತ್ರಗಳಾದರೂ ಎಲ್ಲವೂ ಸೂಪರ್ ಹಿಟ್ ಚಲನಚಿತ್ರಗಳೇ. ಅವುಗಳಲ್ಲಿ ಆರ್ಯಭಟ, ಸೂರ್ಯವಂಶ, aptamitra ಮತ್ತು ಇನ್ನೂ ಮುಂತಾದವು. ಇವರು ಬಿ ಜೆ ಪಿ ಪಕ್ಷದ ಪರವಾಗಿ ಪ್ರಚಾರ ಮಾಡಲು ಕಾರ್ನೂಲ್, ಆಂಧ್ರ ಪ್ರದೇಶಕ್ಕೆ ಹೋಗುತ್ತಿದ್ದರು. ಅವರು ಪ್ರಯಾಣಿಸುತ್ತಿದ್ದ ಒಂದು ಖಾಸಗಿ ಚಾರ್ಟರ್ಡ್ ವಿಮಾನ ಸೆಸ್ನಾ ನೂರ ಎಂಬತ್ತು ಜೆ ಪಿ ನಗರದ ಬೆಂಗಳೂರು ಬಳಿ ಪತನಗೊಂಡಿತು. ಎರಡು ಸಾವಿರದ ನಾಲ್ಕರಲ್ಲಿ ಏಪ್ರಿಲ್ ಹದಿನೇಳರಂದು ವಿಮಾನ ಅಪಘಾತದಲ್ಲಿ ನಿಧನರಾದರು. ಈ ಅವಘಡದಲ್ಲಿ ಸೌಂದರ್ಯ ಅವರ ಸಹೋದರ, ಪೈಲಟ್ ಮತ್ತು ಸಹ ಪೈಲಟ್ ಸ್ಥಳದಲ್ಲೇ ಸಾವನ್ನಪ್ಪಿದರು. ಅಪರಿಚಿತ ಅನ್ನುವ ಕನ್ನಡ ಚಲನಚಿತ್ರದ ಚಿತ್ರೀಕರಣವನ್ನು ಆಗ ಪೂರ್ಣಗೊಳಿಸಿದ್ದರು. ಸೌಂದರ್ಯ ಅವರದ್ದು ಇದೇ ಕನ್ನಡದಲ್ಲಿ ಕೊನೆಯ ಚಿತ್ರವಾಗಿದೆ. ಅವರ ನಿಧನವು ದಕ್ಷಿಣ ಭಾರತೀಯ ಚಿತ್ರರಂಗಕ್ಕೆ ತುಂಬ ದೊಡ್ಡ ನಷ್ಟ ಕೊಟ್ಟಿದೆ. aptamitra ತೆರೆ ಕಂಡ ಎರಡು ಸಾವಿರದ ನಾಲ್ಕರಲ್ಲಿ ಈ ಘಟನೆ ನಡೆದದ್ದು ಆಶ್ಚರ್ಯವಾಗಿತ್ತು. ಇದು ನಾಗವಲ್ಲಿಯ ಕಾಟ ಇರಬಹುದು ಅಂತ ಜನ ಭಾವಿಸಿದರು. ಅದೇನೇ ಇರಲಿ, ದೇಶ ಒಬ್ಬ ಒಳ್ಳೆಯ ಕಲಾವಿದೆಯನ್ನು ಕಳೆದುಕೊಂಡಿತ್ತು.
ಇದಾದ ನಂತರ ಮೂರನೆಯ ದೊಡ್ಡ ಹೊಡೆತ ಕರ್ನಾಟಕಕ್ಕೆ ಬೀಳುವುದಿತ್ತು. ಯಾರಿಗೂ ಇದರ ಬಗ್ಗೆ ಸುಳಿವೇ ಇರಲಿಲ್ಲ. ಆರೋಗ್ಯವಾಗಿ ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡುತ್ತಿದ್ದ sahasa simmha ಡಾಕ್ಟರ್ ವಿಷ್ಣುವರ್ಧನ್ ಅವರು ಎರಡು ಸಾವಿರದ ಒಂಬತ್ತರ ಡಿಸೆಂಬರ್ ಮೂವತ್ತರಂದು ಹೃದಯಾಘಾತದಿಂದ ನಿಧನರಾದರು. ಅವರು ಮೈಸೂರಿನಲ್ಲಿ ಸ್ನೇಹಿತರ ಜೊತೆ ಪ್ರವಾಸದಲ್ಲಿದ್ದರು. ರಾತ್ರಿ ಸಮಯದಲ್ಲಿ ಹೃದಯ ಸಂಬಂಧಿತ ತೊಂದರೆಗಳು ಕಾಣಿಸಿಕೊಂಡವು. ತಕ್ಷಣ ಅವರನ್ನು ಮೈಸೂರಿನ ಎಸ್ ವಿಕ್ರಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಆದರೆ ಚಿಕಿತ್ಸೆ ನೀಡುವ ಮೊದಲು ಹೃದಯಾಘಾತದಿಂದ ಮೃತಪಟ್ಟರು. ಅವರ ಅಂತಿಮ ದರ್ಶನಕ್ಕಾಗಿ ಕಂಠೀರವ ಸ್ಟೇಡಿಯಂ ಬೆಂಗಳೂರಿನಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಡಲಾಗಿತ್ತು. ಲಕ್ಷಾಂತರ ಅಭಿಮಾನಿಗಳು ಅವರ ಅಂತಿಮ ದರ್ಶನಕ್ಕೆ ಬಂದಿದ್ದರು. ಅಂತಿಮ ಸಂಸ್ಕಾರವನ್ನು ಅಭಿಮಾನಿ ಮಂಟಪ ಬನಶಂಕರಿ ಬೆಂಗಳೂರಿನಲ್ಲಿ ನೆರವೇರಿಸಲಾಯಿತು. ಡಾಕ್ಟರ್ ವಿಷ್ಣುವರ್ಧನ್ ಅವರ ನಿಧನದಿಂದ ಅವರ ಅಭಿಮಾನಿಗಳ ಜೊತೆಗೆ ಕನ್ನಡ ಚಿತ್ರರಂಗ ದೊಡ್ಡ ನೋವು ಅನುಭವಿಸಿತ್ತು. ಅವರು ಎರಡು ನೂರಕ್ಕೂ ಹೆಚ್ಚು ಚಿತ್ರದಲ್ಲಿ ನಟಿಸಿದ್ದು ದಕ್ಷ ಅಭಿನಯದ ಮೂಲಕ ಅಭಿಮಾನಿಗಳ ಮನಸ್ಸಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಈ ಸಾವು ಆದಾಗ ಮತ್ತೆ ಅದೇ ನಾಗವಲ್ಲಿಯ ಕಾಟ ಇರಬಹುದು ಎಂದು ಹೆಚ್ಚು ಜನ ಮಾತನಾಡಲು ಶುರು ಮಾಡಿದರು. ಇಲ್ಲ ಇಲ್ಲ, ನಿಜವಾಗಿಯೂ ನಾಗವಲ್ಲಿಯೇ ಇದನ್ನು ಮಾಡಿದೆ ಅನ್ನುವಂತಹ ಜನ ಕೂಡ ಇದ್ದರು. ಆ ಟೈಮಿಗೆ ಇದು ನೋಡುವವರಿಗೆ ಕೇಳುವವರಿಗೆ ಸೂಜಿಗ ಅನಿಸಿರಬಹುದು. ಆದರೆ ಇದು ನಿಜ ಅಂದುಕೊಂಡವರು ಬಹಳ ಜನ. ನಟ ಸತ್ಯಜಿತ್ ಕನ್ನಡ ಚಲನಚಿತ್ರರಂಗದ ಪ್ರಮುಖ ಖಳನಾಯಕರಾಗಿದ್ದರು. ಅವರು ಆರುನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದರು ಮತ್ತು ಅವರ ನಟನೆಗೆ ಪತ್ರೆ ಪ್ರತ್ಯೇಕ ಛಾಪು ಇತ್ತು. aptamitra ಚಲನಚಿತ್ರದಲ್ಲಿ ಒಂದು ಸಣ್ಣ ಅಂದರೆ ಪ್ರಭಾವಶಾಲಿ ಪಾತ್ರ ಮಾಡಿದ್ದಾರೆ. ಅವರ ಪಾತ್ರವು ಕಥೆಯಲ್ಲಿ ಪ್ರಮುಖ ತಿರುವನ್ನು ನೀಡುವಂಥದ್ದಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ aptamitra ಚಲನಚಿತ್ರ ಮಾಡುವ ಸಮಯದಲ್ಲಿ ನಟ ಸತ್ಯಜಿತ್ ಅವರ ಆರ್ಥಿಕ ಪರಿಸ್ಥಿತಿ ತೀರಾ ಸಹಜವಾಗಿತ್ತು. ಅವರು ಆಗ ಸುಮಾರು ಆರುನೂರಕ್ಕೂ ಹೆಚ್ಚು ಚಿತ್ರದಲ್ಲಿ ನಟಿಸಿದ್ದ ಖ್ಯಾತ ಕಲಾವಿದ ಮತ್ತು ಸ್ಥಿರ ಆದಾಯ ಹೊಂದಿದ್ದರು. ಆ ಸಮಯದಲ್ಲಿ ಅವರಿಗೆ ಹೆಚ್ಚಿನ ಆರ್ಥಿಕ ಸಂಕಷ್ಟ ಇರಲಿಲ್ಲ. ಆದರೆ ಎರಡು ಸಾವಿರದ ಹತ್ತರ ನಂತರ ಅವರ ಆರೋಗ್ಯ ಸಮಸ್ಯೆಗಳು ತೀವ್ರವಾಗಿ ಬೆಳೆದು ಕಿಡ್ನಿ ಸಂಬಂಧಿತ ಕಾಯಿಲೆಯಿಂದ ಬಳಲತೊಡಗಿದರು. ಇದರಿಂದ ಅವರ ಚಿಕಿತ್ಸಾ ವೆಚ್ಚ ಹೆಚ್ಚಾಯಿತು ಮತ್ತು ಅವರ ಆದಾಯದ ಮೂಲಗಳೂ ಕುಸಿಯತೊಡಗಿದವು. ನಂತರ ಅವರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದರು ಮತ್ತು ಸಹಾಯಕ್ಕಾಗಿ ಚಿತ್ರರಂಗದ ಸಹೋದ್ಯೋಗಿಗಳಿಗೆ ಮನವಿ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು.
ಅವರ ಆರೋಗ್ಯ ಕುಸಿತದ ಬಳಿಕ ಅವರು ಕನ್ನಡ ಚಿತ್ರರಂಗದಿಂದ ದೂರಾದರು ಮತ್ತು ಡಯಾಲಿಸಿಸ್ಗೆ ಭಾರೀ ಹಣ ವ್ಯಯಿಸುತ್ತಿದ್ದರು. ಇದರಿಂದ ಅವರ ಕುಟುಂಬಕ್ಕೆ ಆರ್ಥಿಕ ಸಂಕಷ್ಟ ಅನುಭವಿಸಬೇಕಾಯಿತು. ನಟ ಸತ್ಯಜಿತ್ ಅವರ ಪುತ್ರಿ ಅಕ್ಷತಾ ತಂದೆಯೊಂದಿಗೆ ಸಂಬಂಧವನ್ನು ಕಡಿದುಕೊಂಡಿದ್ದರೂ ಕೂಡ ಅವರು ಆರೋಗ್ಯದ ಸಮಸ್ಯೆಗಳ ಸಮಯದಲ್ಲಿ ಅವರನ್ನು ಭೇಟಿಯಾಗಲು ಬಯಸಿದ್ದರು. ಸತ್ಯಜಿತ್ ಅವರ ತಮ್ಮ ಮಗಳೊಂದಿಗೆ ಪುನಃ ಸಂಪ ಸಂಪರ್ಕ ಸಾಧಿಸಲು ಮತ್ತು ಕ್ಷಮೆ ಕೇಳಲು ಇಚ್ಛಿಸಿದ್ದರು. ಆದರೆ ತೀವ್ರ ಹೃದಯಾಘಾತದಿಂದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿಧನರಾದರು. ಅವರ ಶೈಲಿ, ಡೈಲಾಗ್ ಡೆಲಿವರಿ ಮತ್ತು ಖಳನಾಯಕನಾಗಿ ಅವರ ವಿಶೇಷ ಮುದ್ರೆ ಕನ್ನಡ ಸಿನಿಪ್ರೇಮಿಗಳಿಗೆ ನೆನಪಿರುತ್ತದೆ. ಇವರು aptamitra ಚಲನಚಿತ್ರದಲ್ಲಿ ಕೆಲಸ ಮಾಡಿದ ಹದಿನೇಳು ವರ್ಷದಲ್ಲಿ ಕಷ್ಟದ ಜೀವನವನ್ನು ಸಾಗಿಸುತ್ತಾ ಮರಣ ಹೊಂದಿದ್ದಾರೆ. ಈ ಕಷ್ಟ ಮತ್ತು ಸಾವು aptamitra ಚಲನಚಿತ್ರದ ಹಿಂದೆ ಸುತ್ತುತ್ತದೆ. ಹಾಗಾಗಿ ನಾಗವಲ್ಲಿ ನಿಜವಾಗಿಯೂ ಕಾಡುತ್ತಾಳೆಯೇ? ನಾಗವಲ್ಲಿ ನಿಜವಾಗಿಯೂ ಈ ಚಲನಚಿತ್ರದಲ್ಲಿ ಕೆಲಸ ಮಾಡಿದವರಿಗೆ ಕಿರಿಕಿರಿ ಕೊಟ್ಟಿದ್ದಾಳೆಯೇ ಎಂದು ಅನಿಸುವುದು ಸಹಜ. ಇನ್ನು ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶಿಸಿದ್ದ ಗುರುಕಿರಣ್ ಅವರಿ ಅವರಿಗೂ ಭಯಾನಕ ಅನುಭವದ ಕಥೆನೇ ಬೇರೆಯಾಗಿತ್ತು. ಈ ಬಗ್ಗೆ ಅವರು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಸೌಂದರ್ಯ ಅವರು ನಾಗವಲ್ಲಿ ಪಾತ್ರದ ಶೂಟಿಂಗನ್ನು ಮುಗಿಸಿದ್ದರು. ಸಿನಿಮಾ ಕೂಡ ರಿಲೀಸಿಗೆ ರೆಡಿಯಾಗುವ ಹೊತ್ತಲ್ಲೇ ಅವರು ಹಠಾತ್ ಸಾವನ್ನಪ್ಪಿದ್ದರು. ಈ ಘಟನೆಯಿಂದ aptamitra ಚಿತ್ರತಂಡ ಕೂಡ ಹೆದರಿತ್ತು. ಇನ್ನು ಗುರುಕಿರಣ್ ಅವರು ಈ ಸಿನಿಮಾದ ಸಂಗೀತ ನಿರ್ದೇಶಕರಾಗಿದ್ದರಿಂದ ಎಡಿಟಿಂಗ್ನಲ್ಲಿ ಬ್ಯುಸಿಯಾಗಿದ್ದರು. ಸೌಂದರ್ಯ ಅವರ ಸಾವಿನ ನಂತರ ರಾತ್ರಿ ವೇಳೆ ಎಡಿಟಿಂಗ್ ಕೆಲಸ ತುಂಬ ಸಮಸ್ಯೆಯಾಗಿತ್ತು. ಏನೋ ಒಂದು ರೀತಿಯ ಭಯ ಕಾಡಲಾರಂಭಿಸಿತು ಎಂದು ಗುರುಕಿರಣ್ ಹೇಳಿಕೊಂಡಿದ್ದಾರೆ. ನಾಗವಲ್ಲಿಯಾಗಿ ಸೌಂದರ್ಯ ಅವರನ್ನು ನೋಡುವಾಗ ಒಂದು ರೀತಿಯ ಭಯಾನಕ ಅನುಭವ ಆಗುತ್ತಿತ್ತು ಅನ್ನೋದನ್ನು ಕೂಡ ಹೇಳಿಕೊಂಡಿದ್ದಾರೆ. ಈ ಸಿನಿಮಾದ ಎಡಿಟಿಂಗ್ ವೇಳೆ ನಾಗವಲ್ಲಿಯ ನೋಟ ಕಂಡರೆ ತುಂಬ ಭಯ ಆಗ್ತಿತ್ತು, ನಾನು ಕೂಡ ಭಯಪಟ್ಟಿದ್ದೆ ಅಂತ ಹೇಳಿಕೊಂಡಿದ್ದಾರೆ. ಹಾಗಾಗಿ ರಾತ್ರಿಯ ವೇಳೆ ಈ ಸಿನಿಮಾ ಎಡಿಟಿಂಗ್ ಸಹವಾಸವೇ ಬೇಡ ಎಂದು ಮಾಡುತ್ತಿರಲಿಲ್ಲ. ಆದರೂ ಆ ಭಯದಿಂದ ಈಚೆ ಬರಲು ಸಾಧ್ಯವಾಗುತ್ತಿಲ್ಲ ಎಂದು ಗುರುಕಿರಣ್ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸೌಂದರ್ಯ ಸಾವಿನ ಬಗ್ಗೆ ಕೇಳಿ ಬಂದಂಥ ವದಂತಿ ನಿಜವೋ ಸುಳ್ಳೋ ಎನ್ನುವುದಕ್ಕೆ ಇಂದಿಗೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ ಅನ್ನೋದನ್ನು ಅವರು ಹೇಳಿಕೊಂಡಿದ್ದಾರೆ. ಆದರೆ ನಾನು ಇಲ್ಲಿ ಕೊನೆಯಲ್ಲಿ ನಿಮಗೆ ಕೇಳೋದು ಪ್ರಶ್ನೆ ಒಂದೇ, ನಿಜವಾಗಿಯೂ ನಾಗವಲ್ಲಿ ಕಿರಿಕಿರಿಯನ್ನು ಕೊಟ್ಟಿದ್ದಾಳ? ಈ ಚಲನಚಿತ್ರದಲ್ಲಿ ಕೆಲಸ ಮಾಡಿದಂತಹ ಪ್ರತಿಯೊಬ್ಬರಿಗೂ ಅನ್ಯಾಯ ಮಾಡಿದ್ದಾಳ? ನಿಜವಾಗಿಯೂ ನಾಗವಲ್ಲಿ ಬಂದು ಕಿರಿಕಿರಿ ಕೊಟ್ಟು ಹೆದರಿಕೆ, ಭಯ, ಸಾವು ನೋವಿನಲ್ಲಿ ತನ್ನ ಪಾತ್ರವನ್ನು ಮುಂದಿಟ್ಟುಕೊಂಡಿದ್ದಾಳೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಕೇಳ್ಕೊಳ್ತಾ ಇದ್ದೇನೆ. ಹೇಳಿ, ನಿಮ್ಮ ಅನುಭವ ಅಕಸ್ಮಾತ್ ಇದರಲ್ಲಿ ಏನಾದರೂ ನಿಜ ಅಂತ ಅನಿಸಿದ್ರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಬೇಕು ನೀವು. ಹಾಗೆಯೇ ಈಗ ಮುಂದಿನ ಏನು ನಾನು ಹೆಸರನ್ನು ತಗೊಳ್ತಾ ಇದ್ದೇನೆ, ಅವರಲ್ಲಿ ಸಾವು ನೋವು ಆಗಿಲ್ಲ, ಆದರೆ ಬಹಳ ಕಷ್ಟವನ್ನು ಅನುಭವಿಸುತ್ತಾ ಜೀವನವನ್ನು ಸಾಗಿಸುತ್ತಿರುವ ಒಂದು ಜೋಡಿಯ ಕಥೆಯನ್ನು ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಬನ್ನಿ, ಅವರ ಕತೆ ಏನಿದೆ ಅಂತ ಕೇಳೋಣ. ಹಾಗೆಯೇ ಇನ್ನೂ ಒಂದು ಘಟನೆ, ಇಲ್ಲಿ ಸಾವು ಇಲ್ಲ, ಅದು ನೆಮ್ಮದಿಯ ವಿಷಯ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಹದಿನೆಂಟು ವರ್ಷ ನೋವನ್ನೇ ಪಟ್ಟುವ ಒಂದು ಜೋಡಿ. ಮದುವೆಯಾಗಿ ಹೊಸತನದಲ್ಲಿ ಖುಷಿ ಖುಷಿಯಾಗಿ ಇರಬೇಕಾದ ಜೀವನದಲ್ಲಿ ಎಲ್ಲ ಇದ್ದು ಪ್ರತಿದಿನ ದೇವರ ಮೊರೆ ಹೋಗುತ್ತಾ ಕಷ್ಟಪಡುತ್ತಾ ತಮ್ಮ ಮಗನಿಗೋಸ್ಕರ ಜೀವನವನ್ನು ಸಾಗಿಸುತ್ತಿರುವ ಜೋಡಿ ಅವಿನಾಶ್ ಮತ್ತು ಮಾಳವಿಕಾ. ಅವಿನಾಶ್ ಮತ್ತು ಮಾಳವಿಕಾ ಅವರು ಎರಡು ಸಾವಿರದ ಒಂದರಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಂದು ವಿವಾಹವಾಗಿದ್ದಾರೆ. ಅದರಂತೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೆಂಟರಂದು ಅವರು ತಮ್ಮ ಇಪ್ಪತ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡಿದ್ದಾರೆ. ಮಾಳವಿಕಾ ಅವರು ತಮ್ಮ ಮಗನನ್ನು ಕಳೆದ ಹದಿನೆಂಟು ವರ್ಷದಿಂದ ಆತ್ಮವಿಶ್ವಾಸದಿಂದ ಬೆಳೆಸಿದ್ದಾರೆ. ಮಗನ ಹೆಸರು ಗೌತಮ್. ಅವರು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ವೇಳೆಗೆ ಸುಮಾರು ಹದಿನೆಂಟು ವರ್ಷದವರಾಗಿದ್ದಾರೆ ಎಂದು ನಾವು ತಿಳಿದುಕೊಳ್ಳಬಹುದು. Wolf Hirschhorn syndrome W H S ಒಂದು ಅಪರೂಪದ ಆನುವಂಶಿಕ ಕಾಯಿಲೆಯಾಗಿದ್ದು, ಇದರಿಂದ ಮಗ ಬಹಳ ನೋವು ಅನುಭವಿಸುತ್ತಿದ್ದಾನೆ. ಇದು ನಾಲ್ಕನೇ ಕ್ರೋಮೋಸೋಮ್ ಕೆಲವು ಭಾಗಗಳ ಕೊರತೆಯಿಂದ ಉಂಟಾಗುತ್ತದೆ. ಈ ಕಾಯಿಲೆಯಿಂದ ಬಳಲುವ ಮಕ್ಕಳಿಗೆ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ದೈಹಿಕ ಲಕ್ಷಣಗಳು: ಮುಖದ ವೈಶಿಷ್ಟ್ಯಗಳು ಬದಲಾಗುತ್ತಿರುತ್ತವೆ. ಅಂದರೆ ಒಳಪಟ್ಟ ಕಣ್ಣುಗಳು, ಬಾಗಿದ ಮೂಗು, ಸಣ್ಣ ದವಡೆ ಈ ರೀತಿಯಲ್ಲಿ. ಶರೀರದ ಬೆಳವಣಿಗೆಯಲ್ಲಿ ಹಿಂಜರಿಕೆ, ಸಾಧಾರಣಕ್ಕಿಂತ ಕೊಂಚ ದೊಡ್ಡ ತಲೆ ಅಥವಾ ತಲೆ ತಲೆ ದಪ್ಪ ಬೇರೆ ರೀತಿಯಲ್ಲಿರಬಹುದು. ಮೂಳೆಗಳ ಅಭಿವೃದ್ಧಿಯಲ್ಲಿ ಸಮಸ್ಯೆಗಳು, ಅಂದರೆ ಕೈಕಾಲುಗಳಲ್ಲಿ ಚಲನದಲ್ಲಿ ಅಡ್ಡಿಯಾಗಬಹುದು. ಮಾನಸಿಕ ಮತ್ತು ನರವಿಜ್ಞಾನ ಸಂಬಂಧಿತ ಲಕ್ಷಣಗಳಲ್ಲಿ ನೋಡಬಹುದು. ಮನೋವಿಕಾಸದಲ್ಲಿ ತಡವಾಗಿರುತ್ತದೆ. ಮಾತನಾಡಲು ಅಥವಾ ಸಂಹರಿಸಲು ತೊಂದರೆ ಉಂಟಾಗಬಹುದು. ಮೃದುವಾದ ಬುದ್ಧಿಮಾಂದ್ಯತೆ ಮತ್ತು ಗಂಭೀರ ಬೌದ್ಧಿಕ ಹಿಂಜರಿಕೆ ಕಂಡುಬರುತ್ತದೆ. ವಾತಾವರಣಕ್ಕೆ ಸೂಕ್ತವಾಗಿ ಪ್ರತಿಕ್ರಿಯೆ ನೀಡಲು ಕಷ್ಟವಾಗಬಹುದು. ಫೋಟೋದಲ್ಲಿ ನೀವು ನೋಡುತ್ತಾ ಇದ್ದೀರಿ. ಈ ರೀತಿಯ ರೋಗ ಅವಿನಾಶ್ ದಂಪತಿಗಳಿಗೆ ತಮ್ಮ ಮಗನಲ್ಲಿ ಕಂಡುಬಂದಿದೆ. ಮದುವೆಯಾದ ಇಪ್ಪತ್ನಾಲ್ಕು ವರ್ಷದಲ್ಲಿ ಹದಿನೆಂಟು ವರ್ಷ ಇದೇ ನೋವನ್ನು ತಿಂದಿದ್ದಾರೆ.
ಇದನ್ನೇ ಜೀವಿಸುತ್ತಾ ಬಂದಿದ್ದಾರೆ. ಮೊದಮೊದಲು ಇದು ಸ್ವಲ್ಪ ಕಿರಿಕಿರಿ ಅನಿಸಿದರೂ ಈಗ ಆ ಮಗನೇ ನಮಗೆ ಜೀವ ಎಂದು ತಿಳಿದುಕೊಂಡು ಆರೈಕೆ ಮಾಡುತ್ತಿದ್ದಾರೆ. ಎಲ್ಲ ಇದ್ದು ಏನೂ ಇಲ್ಲದ ಹಾಗೆ ಜೀವನವನ್ನು ಸಾಗಿಸುವುದು ಅಂದರೆ ಇದೇ ಅಂತ ಕಾಣುತ್ತೆ. ಈ ಜೋಡಿಯಲ್ಲಿ ಅವಿನಾಶ್ ಇದೇ aptamitra ಚಲನಚಿತ್ರದಲ್ಲಿ ನಟಿಸಿದ್ದರು. ಅದು ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆದಂತಹ ಜ್ಯೋತಿಷಿಯ ಕೆಲಸವನ್ನು ಮಾಡಿದ್ದರು. ನಿಮಗೆ ಆ ಡೈಲಾಗು ನೆನಪಿರಲೇಬೇಕು, ಇದೆ ಇಲ್ಲಿ ಒಂದು ಸಮಸ್ಯೆ ಇದೆ ಅನ್ನುವ ಡೈಲಾಗು. ನಾಗವಲ್ಲಿಯನ್ನು ಕಟ್ಟಿ ಹಾಕುವಂತಹ ಕೆಲಸದಲ್ಲಿ ಇವರು ಸುಮಾರು ಇಪ್ಪತ್ತು ಪರ್ಸೆಂಟ್ ಈ ಚಲನಚಿತ್ರದಲ್ಲಿ ಕೆಲಸ ಮಾಡಿದ್ದರು. ಎರಡು ಸಾವಿರದ ಒಂದರಲ್ಲಿ ಮದುವೆಯಾಗಿ ಎರಡು ಸಾವಿರದ ನಾಲ್ಕರಲ್ಲಿ aptamitra ಚಲನಚಿತ್ರದಲ್ಲಿ ಕೆಲಸ ಮಾಡಿದ್ದರು. ಅದರ ನಂತರ ಎರಡು ಸಾವಿರದ ಆರರಲ್ಲಿ ಮಗ ಹುಟ್ಟಿದ್ದು. ಈ ಚಲನಚಿತ್ರದಲ್ಲಿ ಕೆಲಸ ಮಾಡಿದ ಟೆಕ್ನಿಷಿಯನ್ಗಳಿಗೂ ಶೂಟಿಂಗ್ ಟೈಮ್ನಲ್ಲಿ ತೊಂದರೆ ಆಗಿದೆ. ಇದನ್ನೆಲ್ಲ ಕೂಡಿಸಿ ನೋಡಿದರೆ ಆಪ್ತಮಿತ್ರದ ನಾಗವಲ್ಲಿಗೂ ಈ ಚಲನಚಿತ್ರದಲ್ಲಿ ನಟಿಸಿದಂತಹ ಎಲ್ಲ ಕಲಾವಿದರು ಮತ್ತು ಟೆಕ್ನಿಷಿಯನ್ಗಳಿಗೂ ತೊಂದರೆ ಆಗಿರುವುದು ನಿಜ ಅಂತ ಅನಿಸುತ್ತದೆ. ಇನ್ನು ಬಾಕಿ ನೀವು ಹೇಳಬೇಕು, ನಿಜವಾಗಿಯೂ ನಾಗವಲ್ಲಿ ಇದ್ದಾಳಾ? ಅವಳು ಕಿರಿಕಿರಿ ಕೊಡ್ತಾಳಾ? ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಚಾನಲನ್ನು. ಇದೇ ರೀತಿಯ ವಿಡಿಯೋಗಳು ಮತ್ತೆ ನೋಡು ಸಿಗುತ್ತವೆ. ಮತ್ತೆ ಸಿಗೋಣ ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಕರ್ನಾಟಕದ ಕುಲಕೋಟಿಗೂ ಹಾಗೂ ನನ್ನ ಪ್ರೇಕ್ಷಕ ಬಿಂದುಗಳಿಗೂ ಕೋಟಿ ಕೋಟಿ ನಮನವನ್ನು ಹೇಳುತ್ತಾ, ಆರ್ ಕೆ ಟಾಕೀಸ್ ಇದು Kannada kasturi ಚಾನಲ್ನಿಂದ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.